ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶನಿವಾರ ಹನ್ನೆರಡೂವರೆ ಆಗ್ತಾ ಇದೆ. ಇವಾಗ ನಾನು ಒಂದು ಸಾಂಬಾರು ಮಾಡೋಣ ಅಂತ ಬಂದಿದ್ದೀನಿ. ಖುಷಿಗೆ ಇವತ್ತು ಎಕ್ಸಾಮ್ ಇದೆ ಸಂಸ್ಕೃತ. ಅವಳನ್ನ ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ ಯಜಮಾನ್ರು. ಅವ್ರು ಬರೋವರೆಗೆ ನಾನು ಊಟಕ್ಕೆ ರೆಡಿ ಮಾಡ್ತೀನಿ. ಆರುಷಿ ಕೂಡ ಸ್ಕೂಲಿಂದ ಬರ್ತಾಳೆ. ಇವಾಗ ಸಾಂಬಾರಿಗೆ ಏನೆಲ್ಲ ಹಾಕ್ತೀನಿ ಅನ್ನೋದು ಕೂಡ ತೋರಿಸ್ತೀನಿ. ನನಗೆ ಒಬ್ಬರು ಕಮೆಂಟಲ್ಲಿ ಕೇಳಿದ್ರು, ನೀವು ಮಾಡೋ ಸಾಂಬಾರು ತೋರಿಸಿ ಅಂತೇಳಿ. ಒಂದೊಂದು ಸಾಂಬಾರಿಗೆ ನಾವು ಒಂದೊಂದು ಥರ ಮಸಾಲೆ ಹುರ್ಕೋತೀವಿ. ಈಗ ಅವರೆಕಾಳೆಲ್ಲ ಹಾಕಿದ್ದೀನಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಈಗ ಒಂದು ಒಗ್ಗರಣೆ
ನಾನು ಅವರೆಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾ ಇದ್ದೀನಿ. ಅದಕ್ಕೆ ಜಾಸ್ತಿ ತೊಗರಿಬೇಳೆ ಹಾಕ್ಕೊಳ್ತಾ ಇಲ್ಲ, ತೊಗರಿಬೇಳೆನ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದರಲ್ಲಿ ಮೂರುವರೆ ಚಮಚದಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಅವರೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ, ಹಿಸ್ಕಿದ ಅವರೆಕಾಳು.
ಇವೆರಡನ್ನು ನೀರು ಹಾಕ್ಬಿಟ್ಟು ನೀಟಾಗಿ ತೊಳ್ಕೊಂಬಿಡೋಣ. ತೊಗರಿಬೇಳೆ ಮತ್ತು ಅವರೆಕಾಳನ್ನು ತೊಳ್ಕೊಂಡಿದ್ದಾಗಿದೆ. ಇಲ್ಲಿ ನಾನು ಈರುಳ್ಳಿ, ಟೊಮೆಟೊ ಮತ್ತು ನವಿಲುಕೋಲು ಹೆಚ್ಚಿಟ್ಕೊಂಡಿದ್ದೀನಿ. ಕ್ಲೀನಾಗಿ ತೊಳೆದು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತೀನಿ. ಇವಾಗ ಇದಕ್ಕೆ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಳ್ತೀನಿ. ಸ್ವಲ್ಪ ಅರಿಶಿನ ಪುಡಿನ ಹಾಕೋಣ ಬೇಯಿಸ್ಕೊಳ್ಳುವಾಗ. ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಇದನ್ನು
ಬೇಯಿಸ್ಕೊಳ್ತೀನಿ. ಕುಕ್ಕರಲ್ಲಿ ಇಟ್ಬಿಟ್ಟು ಮೂರು ವಿಸಿಲ್ಸ್ ಕೂಗಿಸ್ಕೊಳ್ತೀನಿ. ಸಾಂಬಾರು ಮಾಡೋದಕ್ಕೆ ಮಸಾಲ ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಹುಣಸೆಹಣ್ಣು, ಒಣಮೆಣಸಿನ್ಕಾಯಿ, ಹಾಗೆ ಧನಿಯಾ ಒಂದು ಚಮಚ, ಕಾಲು ಚಮಚದಷ್ಟು ಸಾಸಿವೆ, ಒಂದು ಕಾಲು ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಒಂದು ಆರೇಳು ಮೆಂತೆಕಾಳು, ಚಿಕ್ಕ ಇಂಗಿನ ಚೂರು, ಕರಿಬೇವಿನ ಸೊಪ್ಪು, ಇವಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ಬೇಕು. ನಂತರ ಇದನ್ನೆಲ್ಲ ಹುರ್ಕೊಳ್ಳೋದಕ್ಕೆ ತೆಂಗಿನ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಸಾಂಬಾರಿಗೆ ಬೇಯಿಸ್ಕೊಂಡಿದ್ದನ್ನ ತೆಕ್ಕೊಂಡಿದ್ದಾಗಿದೆ. ಈಗ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಡೋಣ. ಇವಾಗ ಕುದಿಸ್ಕೊಳ್ಳುವಾಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಣ, ಒಳ್ಳೆ ಘಮ ಅಂತಿರುತ್ತೆ. ಹಾಗೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಖಾಲಿ ಆಗೋದಕ್ಕೆ ಬಂತು. ಹೇಗಾದ್ರೂ ಇನ್ನು ಹೊಸ ಬೆಲ್ಲ ಬರೋ ಟೈಮ್ ಆಯ್ತಲ್ಲ, ಅದಕ್ಕೆ ಇದೇ ಡಬ್ಬದಲ್ಲೇ ಇಟ್ಕೊಂಡಿದ್ದೀನಿ. ಬೇರೆ ಡಬ್ಬ ಚಿಕ್ಕ ಇದಕ್ಕೆಲ್ಲ ಹಾಕೊಳ್ಳೋಕೆ ಹೋಗಿಲ್ಲ. ಇದು ಚೆನ್ನಾಗಿ ಕುದೀಲಿ. ಅನ್ನ ರೆಡಿಯಾಗಿದೆ. ಕೆಂಪಕ್ಕಿ ಅನ್ನ ಮಾಡಿದ್ದೀನಿ. ಇವಾಗ ಸಾಂಬಾರು ರೆಡಿ ಆಗಬೇಕು. ಬನ್ನಿ ಸಾಂಬಾರು ಮಾಡೋಣ.
ಈಗ ಒಂದು ಒಗ್ಗರಣೆ ಸೌಟ್ ತಗೊಂಡು ಮೊದಲರಲ್ಲಿ ಕಟ್ ಮಾಡ್ಕೊಂಡಂಥ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ನಾನು ಒಂದು ಎಂಟತ್ತು ಎಸಲು ತಗೊಂಡಿದ್ದೀನಿ. ಅವರೆಕಾಳು ತುಂಬ ಗ್ಯಾಸ್ ಅಲ್ವಾ, ಅದಕ್ಕೋಸ್ಕರ ಬೆಳ್ಳುಳ್ಳಿ ಎಲ್ಲ ಹಾಕ್ಕೋಬೇಕಾಗತ್ತೆ ಅದಕ್ಕೆ. ಆಮೇಲೆ ಇಂಗು ಕೂಡ ತಗೊಂಡಿದ್ದೀನಿ, ಸ್ವಲ್ಪ ಇಂಗು ಕೂಡ ಗ್ಯಾಸನ್ನು ಹೊಡೆಯುತ್ತೆ, ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಇಂಗು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದರಲ್ಲಿ ಎಲ್ಲ ಹಾಕಿಟ್ಕೊಂಡಿದ್ದೀನಲ್ಲ ಅದೆಲ್ಲ ಇದಕ್ಕೆ ಹಾಕ್ಕೊಳ್ತೀನಿ. ಧನಿಯಾ, ಜೀರಿಗೆ, ಉದ್ದಿನಬೇಳೆ ಎಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗೆಲ್ಲ ಹಾಕ್ಕೊಂಡಿದ್ದಾದ ನಂತರ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ಎಣ್ಣೆ ಎರಡು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹುಣಸೆ ಹಣ್ಣು, ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸ್ಬಿಟ್ಬೇಕಾದ್ರೂ ರುಬ್ಬುವಾಗ ಹಾಕ್ಬೋದು, ಹೀಗೆ ಹುರಿವಾಗ ಹಾಕ್ಕೊಂಡು ರುಬ್ಕೋಬೋದು. ಹೇಗೆ ಹಾಕಿದ್ರು ನುಣ್ಣಗಾಗತ್ತೆ. ಇವಾಗ ಮಸಾಲೆ ಸಾಮಗ್ರಿಗಳನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿದೆ. ಉದ್ದಿನಬೇಳೆ ಕೂಡ ಕಲರ್ ಚೇಂಜ್ ಆಗಿದೆ. ಇವಾಗ ಉರಿ ತೆಕ್ಕೊಂಬಿಡೋಣ. ಇವಾಗ ಹುರ್ಕೊಂಡಿದ್ದೆಲ್ಲ ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಕಾಯಿ ತುರಿ ಹಾಕ್ಕೊಳ್ತಾ ಇಲ್ಲ. ಒಂದು ರೌಂಡ್ ಅದನ್ನು ರುಬ್ಕೊಂಡಾದಮೇಲೆ ಅದಕ್ಕೆ ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಸಾಂಬಾರು ಪುಡಿ ಕೂಡ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ, ಅರ್ಧ ಚಮಚದಷ್ಟು. ಇವಾಗ ಚೆನ್ನಾಗಿ ಕುದೀತಿರುವಂಥ ಬೇಳೆ ಮತ್ತು ಹೋಳಿಗೆ ರುಬ್ಕೊಂಡಿರೋದನ್ನು ಸೇರಿಸ್ಕೊಂಡಿದ್ದಾಗಿದೆ. ನಂತರ ಮಿಕ್ಸಿ ಜಾರನ್ನು ತೊಳೆದು ಆ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳುವಾಗಿಯೂ ಇರಬಾರ್ದು ಸಾಂಬಾರು. ಸಾಂಬಾರು ಕುದಿಯೋವರೆಗೆ ಒಂದು ಬೆಳ್ಳುಳ್ಳಿ ತಂಬುಳಿ ಕೂಡ ರೆಡಿ ಮಾಡ್ಕೊಂಬಿಡೋಣ. ಒಗ್ಗರಣೆ ಸೌಟು ತಗೊಂಡಿದ್ದೀನಿ, ಕಬ್ಬಿಣದ ಸೌಟನ್ನು. ಅದರಲ್ಲಿ ನಾನೀಗ ಚೆನ್ನಾಗಿ ಜಜ್ಕೊಂಡಂಥ ಏಳರಿಂದ ಎಂಟರಷ್ಟು ಬೆಳ್ಳುಳ್ಳಿ ಎಸಲನ್ನು ಹಾಕ್ಕೊಳ್ತೀನಿ. ಹಾಗೆಯೇ ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಚಿಕ್ಕ ಇಂಗಿನ ಚೂರು, ಹಾಗೆ ಒಂದು ಹಸಿಮೆಣಸಿನಕಾಯಿ ಇದೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಹುರ್ಕೋತೀನಿ. ಹಾಗೆ ಒಂದು ಎರಡು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಳ್ಳೆ ಕಲರ್ ಬರುತ್ತೆ ಮತ್ತು ಅರಿಶಿನವನ್ನು ಆಹಾರದಲ್ಲಿ ಸೇವಿಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದು ಎರಡು ಚಿಟಿಕೆಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವೆಲ್ಲವನ್ನು ಚೆನ್ನಾಗಿ ಹುರ್ಕೊಳ್ತೀನಿ. ಬೆಳ್ಳುಳ್ಳಿ ಕೂಡ ಒಳ್ಳೆ ಘಮ ಘಮ ಅಂತ ಪರಿಮಳ ಬರಬೇಕು. ನಂತರ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಕಾಯಿ ತುರಿ ಕೂಡ ಸೇರಿಸ್ಕೊಂಡು, ಹಸಿ ಕಾಯಿ ತುರಿನ ಹಾಕ್ಕೊಂಡು ಅದನ್ನ ನುಣ್ಣಗೆ ರುಬ್ಕೋಬೇಕು. ಒಳ್ಳೆ ಟೇಸ್ಟಿಯಾಗಿರುತ್ತೆ.
ಬೇಗ ಬೇಗ ಅಡುಗೆ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡ್ಕೊಳ್ಳೋದಿದೆ. ಹಾಗೆ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಳೋದಿದೆ. ಯಾಕೆ ಅಂದರೆ ನಾಳೆ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ, ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೆಸ್ ಮಾಡಿ ಹೇಳಿ ಆಯಿತಾ? ಯಾರು ಕರೆಕ್ಟಾಗಿ ಹೇಳ್ತೀರಿ ಅಂತ ನೋಡುವ. ಹೋಗಬೇಕೋ ಬೇಡವೋ ಹೋಗಬೇಕೋ ಬೇಡವೋ ಅಂತ ಎರಡು ಮೂರು ಸರಿ ವಿಚಾರ ಮಾಡಿ ಮಾಡಿ ಇವಾಗ ಹೊರಡೋದಕ್ಕೆ ರೆಡಿಯಾಗಿದ್ದು ಕೂಡ ಆಯಿತು. ಇನ್ನು ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಆಗಬೇಕು, ಅದೆಲ್ಲ ಏನೂ ಆಗಿಲ್ಲ. ಇನ್ನು ಸುಮಾರಿಷ್ಟು ಕೆಲಸ ಇದೆ. ಹೊರಗಡೆ ಹೋಗೋದು ಅಂದಮೇಲೆ ಮನೇನ ಸ್ವಲ್ಪ ನೀಟಾಗೆಲ್ಲ ಇಟ್ಟು ಕೆಲವೊಂದಿಷ್ಟೆಲ್ಲ ಮಾಡ್ಕೊಂಡು ಹೋಗೋದಿರುತ್ತಲ್ಲ, ಅದೆಲ್ಲ ಮಾಡಿಬಿಟ್ಟೆ ಹೋಗಬೇಕಾಗತ್ತೆ. ಆನಂತರ ಅಲ್ಲಿ ಹೋದ್ಮೇಲೆ ಅದನ್ನು ಕೂಡ ಎಲ್ಲಿಗೆ ಹೋದ್ವಿ, ಏನೆಲ್ಲ ಮಾಡಿದ್ವಿ, ಹೇಗಾಯಿತು ಟ್ರಿಪ್, ಅದೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಿಮ್ಮನ್ನು ಕೂಡ ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಆದರೆ ಎಲ್ಲಿಗೆ ಹೋಗ್ತೀನಿ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನೋಡಿ, ಆರುಷಿ ಸ್ಕೂಲಿಂದ ಬಂದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಕೈ ಕಾಲು ತೊಳ್ಕೊಂಡು ಬಂದಳು. ಅವಳೊಂದು ಡಮ್ಮಿ ಮೊಬೈಲ್ ಬೇಕು ಬೇಕು ಅಂತ ಹೇಳ್ತಾ ಇದ್ಲು. ಆರ್ಡ್ರ್ ಮಾಡಿದ್ದೆ, ಅಮೆಜಾನ್ನಲ್ಲಿ ಬಂದಿದೆ, ಅದಕ್ಕೆ ಓಪನ್ ಮಾಡ್ತಾ ಇದ್ದಾಳೆ. ಅವಳಿಗೆ ಮೊಬೈಲ್ ಕೊಡಿಸು ಮೊಬೈಲ್ ಕೊಡಿಸು ಅಂತ ಹೇಳ್ತಾ ಇದ್ಲು. ಎಷ್ಟು ಚಿಕ್ಕವರಿಗಂತೂ ಮೊಬೈಲ್ ಕೊಡ್ಸೋಕ್ಕಾಗಲ್ಲ, ದೊಡ್ಡ ಆಗಬೇಕು ನೀನು, ಕಾಲೇಜಿಗೆಲ್ಲ ಹೋಗಬೇಕು, ಆಮೇಲೆ ಕೊಡಿಸೋದು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಆಟ ಆಡೋದಕ್ಕಾದರೂ ಒಂದು ಮೊಬೈಲ್ ಕೊಡಿಸು ಅಂತ ಕೇಳ್ತಾ ಇದ್ಲು, ಅದಕ್ಕೆ ಕೊಡಿಸಿದ್ದೀನಿ. ಇದಕ್ಕೆ ಐದುನೂರ ಐವತ್ತೈದು ರೂಪಾಯಿ. ಯಾರಾದರೂ ಕೊನೆಗೆ ಅದಕ್ಕೆ ಎಷ್ಟು ಕೊಟ್ರಿ ಅಂತ ಕೇಳ್ತೀರಾ ಕಮೆಂಟಲ್ಲಿ, ಅದಕ್ಕೆ ಮೊದಲೇ ಹೇಳ್ತಾ ಇದ್ದೀನಿ. ಅವಳು ಇವಾಗ ಫುಲ್ ಖುಷಿ ಆಗಿಬಿಟ್ಟಿದ್ದಾಳೆ ಮೊಬೈಲ್ ಸಿಕ್ಕಿದೆ ಅಂಥೇಳಿ. ಅವಳು ಒಂದು ಕಡೆಯಿಂದ ಕಾಲ್ ಮಾಡೋ ಥರ ಮಾಡೋದು, ಆಮೇಲೆ ನಾವಿಲ್ಲಿ ಮಾತಾಡೋ ಥರ ಎಲ್ಲ ಮಾಡಬೇಕಂತೆ ಹೇಳ್ತಾ ಇದ್ಲು. ನೋಡಿದ್ರೆ ಒರಿಜಿನಲ್ ಮೊಬೈಲ್ ಥರನೇ ಇದೆ, ಕ್ಯಾಮರಾ ಎಲ್ಲ ಇದೆ, ಅದಕ್ಕೆ ವೇಟ್ ಕೂಡ ಇರುವಂಥದ್ದೇ. ನೋಡಿ ಈ ರೀತಿ ಇದೆ, ಬ್ಲ್ಯಾಕ್ ಕಲರ್ ಮೊಬೈಲ್ ಇದು, ಡಮ್ಮಿ ಮೊಬೈಲ್ ಮಾತ್ರ. ಆಮೇಲೆ ಯಾರಾದರೂ ಕಮೆಂಟಲ್ಲಿ ಕೇಳಿಬಿಟ್ಟಿರಾ, ಯಾಕೆ ಇಷ್ಟು ಚಿಕ್ಕವಳಿಗೆ ಮೊಬೈಲ್ ಕೊಡಿಸಿದ್ದೀರಾ, ಮಕ್ಕಳಿಗೆಲ್ಲ ಮೊಬೈಲ್ ಕೊಡಿಸ್ಬಾರ್ದು ಅಂತೇಳಿ. ಇದು ಆಟ ಆಡೋದಕ್ಕೆ ಕೊಡಿಸಿದಂಥ ಮೊಬೈಲು, ಮತ್ತೇನು ಮಾಡೋಕ್ಕಾಗಲ್ಲ ಇದರಲ್ಲಿ. ನೋಡ್ತಾ ಇರೋಕ್ಕೆ ಮೊಬೈಲ್ ಬೇಕಾಗುತ್ತೆ ಇಡೀ ದಿವಸ, ನಂದು ಅಥವಾ ಅವ್ರ ಅಪ್ಪಂದು. ಅದಕ್ಕೆ ಅವಳಿಗೆ ಡಮ್ಮಿ ಮೊಬೈಲ್ ಕೊಡಿಸಿದ್ದು. ಇದು ಹಿಡ್ಕೊಂಡು ಫೋನ್ ಮಾಡ್ತಾ ಇರೋದಕ್ಕೆ ತುಂಬ.
ಆದರೆ ಆದರೆ ತುಂಬ ಹೆವಿ ಇದೆ, ರಿಯಲ್ ಫೋನ್ ಥರ ಕ್ಯಾಮ್ರಾ ಥರ.
ಇದು ಪ್ಲಾಸ್ಟಿಕ್ ಇಂದ ಆಗಿದೆ, ಆದ್ರೆ ಇದು ಪ್ಲಾಸ್ಟಿಕ್ ತರ ಇಲ್ಲ.
ಹ್ಞೂ
ಇದು ಪ್ಲಾಸ್ಟಿಕ್ ಇಂದ ಆಯ್ತು,
ಹ್ಞೂ ವೇಟ್ ಚಲೋ ಇದ್ದು.
ಜನರಿಕ್ ಪ್ಲಾಸ್ಟಿಕ್ ಹೇಳಂತ.
ಅದಕ್ಕೆ five five fifty five rupees ಅದಕ್ಕೆ.
ಇದು ರಿಯಲ್ ಟೈಪ್ ಇದು ಕ್ಯಾಮ್ರಾ ಅಲ್ಲ, ಮಿರರ್ ಇದೆ ನೋಡು
ಹೌದೇ?
ನೋಡು, ನಂಗೆ ಮಿರರ್ ಇದೆ.
ಮೊಬೈಲ್ ಶಾಪಿಗೆ ಹೋದರೆ ಆ ಥರ ಡಮ್ಮಿ ಮೊಬೈಲ್ ಹಾಗೆ ಫ್ರೀ ಕೊಡ್ತಾರೆ.
ಆಹಾ,
ಅಕ್ಕಂಗೆ ಕೊಟ್ಟಿದ್ದಾರೆ.
ನಂಗೆ ಗೊತ್ತಿದ್ದು ಅಕ್ಕಂಗೆ ಯಾವ ಥರ ಮೊಬೈಲ್ ಕೊಟ್ಟಿದ್ದಾಳೆ ಎಂತ ಬೆಟ್ಟಿತ್ತಿಲ್ಲ, ಕ್ಯಾಮ್ರಾನೇ ಇತ್ತಿಲ್ಲ.
ಅದು ಇಲ್ಲೇ ರಾಶಿ ವೇಟ್ ಇತ್ತು ಅದು.
ಇಲ್ಲ, ನಂಗೆ ಗೊತ್ತಿದ್ದು.
ಬೆಳ್ಳುಳ್ಳಿ ತಂಬುಳಿ, ಅವರೆಕಾಯಿ ಸಾಂಬಾರ್
ಸಾಂಬಾರ್.
ರೆಡಿ. ಅವರೆಕಾಳು ಮತ್ತು ನೂಲ್ಕೋಲೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದಂಥ ಸಾಂಬಾರು ನೋಡಿ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಮುದ್ದೆ ಜೊತೆಗೂ ಕೂಡ ಚೆನ್ನಾಗಿರುತ್ತೆ, ಅನ್ನದ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿ ತಂಬುಳಿ ಕೂಡ ರೆಡಿ ಆಯಿತು. ಇನ್ನು ಊಟ ಮಾಡಿ ಆಮೇಲೆ ಸಿಗ್ತೀನಿ. ಇವಾಗ ಮಾರನೇ ದಿವಸ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏರ್ಪೋರ್ಟಿಗೆ ಬಂದ್ವಿ ನಾವು ಇವಾಗ. ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಮುಗೀತು. ಏನಾದರೂ ಸ್ವಲ್ಪ ತಿಂಡಿ ತಿನ್ನೋಣ ಅಂತ ಹೊರಟಿದ್ದೀವಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ಬರ್ತೀನಿ, ಟ್ರಾವೆಲಿಂಗ್ ವ್ಲಾಗ್ ಜೊತೆಗೆ. ನಾವು ಎಲ್ಲಿಗೆ ಹೋದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.